ಜೈಲಿನೊಳಗಡೆ ಇರುವಂತ ದರ್ಶನ್ ಅವರಿಗೆ ಕೂದಲು ಕಟ್ ಮಾಡಲಾಗಿದೆ, ಅಂದ್ರೆ ಕಂಪ್ಲೀಟ್ ಆಗಿ ಶಾರ್ಟ್ ಮಾಡಲಾಗಿದೆ ಅಂತ ಕೂಡ ವಿಚಾರ ಈಗ ಗೊತ್ತಾಗಿದೆ. ಯಾಕೆಂದ್ರೆ ಅಲ್ಲಿ ಕಟಿಂಗ್ ಆಗಿರ್ಬೋದು, ಹೇರ್ ಸ್ಟೈಲ್ ಅಂತೂ ಮೇಂಟೈನ್ ಮಾಡಕ್ ಆಗೋದಿಲ್ಲ. ಸೊ ಹೀಗಾಗಿ ದರ್ಶನ್ ಅವರಿಗೆ ಕಂಪ್ಲೀಟ್ ಆಗಿ ಕೂದಲು ಕಟ್ಟು ಒಂದ್ ಸ್ವಲ್ಪ ಬೋಳು ತರಿಯ ರೀತಿ ಆಗ್ಬಿಟ್ಟಿದೆ. ಅವ್ರು ಮುಂಚೆ ವಿಗ್ ಅನ್ನ ಹಾಕೊಂಡಿದ್ದು. ಸೊ ಹೀಗಾಗಿ ದರ್ಶನ್ ಅವರ ಒಂದು ಸ್ಥಿತಿ ಈಗಾಗಿದೆ ಅಂತ ಕೂಡ ಒಂದು ವಿಚಾರ ಈಗ ಕೇಳಿ ಬರುತ್ತಿದೆ. ಸೊ ಇದಕ್ಕೋಸ್ಕರ DBoss Darshan ಅವರ ಮಗ ವಿನೀಶ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅವರು ಕೂಡ ಕಂಪ್ಲೀಟ್ ಆಗಿ ಶಾರ್ಟ್ ಮಾಡಿಸ್ಬಿಟ್ಟಿದ್ದಾರಂತೆ. ತಂದೆನ ಒಂದು ಸ್ಥಿತಿಯಲ್ಲಿ ಅವ್ರಿಗೂ ಕೂಡ ನೋಡಕ್ ಆಗ್ತಿಲ್ಲ. ಅದೇ ಒಂದು ಕಾರಣಕ್ಕೆ ಆ ವಿನೀಶ್ ಅವರು ಕೂಡ ಕಂಪ್ಲೀಟ್ ಆಗಿ ಹೇರ್ ಸ್ಟೈಲ್ ಎಲ್ಲವೂ ಕೂಡ ಅವರು ಕೂಡ ಮೇಂಟೈನ್ ಮಾಡ್ತಿದ್ರು, ಉದ್ದು ಕೂದಲನ್ನ ಬಿಟ್ಟಿದ್ರು, ಕಂಪ್ಲೀಟ್ ಆಗಿ ಶಾರ್ಟ್ ಅನ್ನ ಮಾಡಿಸ್ಬಿಟ್ಟಿದಾರಂತೆ. ಸೊ ಈಗ ವಿಚಾರ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರುತ್ತಿದೆ. ಸೊ ಇದು ನಿಜಕ್ಕೂ ಕೂಡ ಬೇಸರದ ವಿಚಾರ. ಈಗ ಮತ್ತೊಮ್ಮೆ ಹದಿನಾಲ್ಕು ದಿವಸಗಳ ಕಾಲ ಆ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ಆಗಸ್ಟ್ ಒಂದನೇ ತಾರೀಕು ಮತ್ತೊಮ್ಮೆ ಕೋರ್ಟ್ ಮೊರೆ ಹೋಗ್ಬೇಕಾಗುತ್ತೆ, ನ್ಯಾಯಾಧೀಶರ ಮುಂದೆ ನಿಂತ್ಕೋಬೇಕಾಗುತ್ತೆ. ನೋಡ್ಬೇಕಿದೆ ಅವಾಗ್ಲಾದ್ರೂ ಏನಾದ್ರು ಅರ್ಜಿನ ಸ್ವೀಕರಿಸ್ತಾರ, ಮತ್ತೇನಾದ್ರು ಜಾಮೀನು ಸಿಗುತ್ತಾ ಆ ಏನು ಅಂತ ಕಾದು ನೋಡ್ಬೇಕು. ಬೇಲ್ಗೋಸ್ಕರ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ, ಆದ್ರೆ ಸದ್ಯಕ್ಕೆ ಸಿಗ್ತಾ ಇಲ್ಲ. ಇನ್ನ ಚಾರ್ಜ್ ಶೀಟ್ ಕೂಡ ಸಲ್ಲಿಕೆ ಆಗಿಲ್ಲ, ಕಾದು ನೋಡ್ಬೇಕು. ಒಟ್ಟಿನಲ್ಲಿ ವಿನೀಶ್ಗಂತೂ ತುಂಬಾನೇ ನೋವಿದೆ ಇದರಿಂದಾಗಿ.